Hi friends, welcome to Wonders for You Kannada. ಸಾಧಾರಣವಾಗಿ ಒಬ್ಬ ಮನುಷ್ಯ ತನ್ನ ಜೀವಿತ ಕಾಲದಲ್ಲಿ ಮೂವತ್ತೈದು ಸಾವಿರ ಕೆಜಿ ಆಹಾರವನ್ನ ತಿನ್ನುತ್ತಾನೆ. ಇದು ಒಬ್ಬ ವ್ಯಕ್ತಿಯ ಬದುಕುಳಿಯುವಿಕೆಯ ಆಕಾರವನ್ನ ಬದಲಾಯಿಸುತ್ತದೆ. ಮೂವತ್ತೈದು ಸಾವಿರ ಕೆಜಿ ಆಹಾರವನ್ನ ತಿಂದು ನಮ್ಮ ದೇಹಕ್ಕೆ ಶಕ್ತಿಯನ್ನ ಒದಗಿಸುವುದು ನಮ್ಮ ಜೀರ್ಣ ವ್ಯವಸ್ಥೆ. ನಾವು ಇದರ ಕುರಿತು ಬಾಲ್ಯದಿಂದಲೂ ಪಠ್ಯಗಳಲ್ಲಿ ಕೇಳಿರ್ತೇವೆ, ಹಾಗೆ ಕಲಿಯುತ್ತಾ ಬಂದಿದ್ದೇವೆ. ಬಾಲ್ಯದಲ್ಲಿ ನಮ್ಮ ಊಟದ ಕ್ರಮ ಸರಿಯಾಗಿ ಇರುತ್ತವೆ, ಬೆಳವಣಿಗೆಯೂ ಕೂಡ ಹಾಗೇ ಇರುತ್ತದೆ. ಆದರೆ ದೊಡ್ಡವರಾದ ಮೇಲೆ ನಮ್ಮ ಆಹಾರ ಪದ್ಧತಿ ಬದಲಾಗುತ್ತದೆ. ಅಂದರೆ ಕೆಲವು ಜಂಕ್ ಫುಡ್ಗಳ ಕಡೆಗೆ ಗಮನ ಹೋಗುತ್ತದೆ. ಕೆಲವು ಆಹಾರ ವ್ಯತ್ಯಾಸದಿಂದ ಆಸಿಡಿಟಿ ಉಂಟಾಗಬಹುದು. ಈ ವಿಡಿಯೋದಲ್ಲಿ ನಾವು ತಿಂದಂಥ ಆಹಾರ ಯಾವ ರೀತಿ ಜೀರ್ಣವಾಗಿ ನಮ್ಮ ದೇಹಕ್ಕೆ ಶಕ್ತಿ ಹೋಗುತ್ತದೆ ಎನ್ನುವುದನ್ನ ಸೈನ್ಸ್ ಆಧಾರದ ಮೇಲೆ ನೋಡೋಣ. ಇದರಿಂದ ತುಂಬಾ ಅರ್ಥವಾಗಬಹುದು ಮತ್ತು ನಮ್ಮ ಜೀರ್ಣಕ್ರಿಯೆ ಆರೋಗ್ಯವಾಗಿರಬೇಕು ಅಂದ್ರೆ ಏನು ಮಾಡಬೇಕು ಅನ್ನೋದನ್ನ ನೋಡೋಣ. ಹಾಗಾದ್ರೆ ಈ ವಿಡಿಯೋವನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗಾದ್ರೆ ತಡ ಮಾಡೋದು ಬೇಡ, let's get into start the video. ನಮ್ಮ ದೇಹದ ಜೀರ್ಣ ವ್ಯವಸ್ಥೆಯ ಒಳಗಡೆ ಬಾಯಿಯಿಂದ ಅನ್ನನಾಳ, ಜಠರ, ಚಿಕ್ಕ ಕರುಳು, ದೊಡ್ಡ ಕರುಳು, ಯಕೃತ್, ಮೇದೋಜೀರಕ ಗ್ರಂಥಿ, ಪಿತ್ತಕೋಶ, ಗುದದ್ವಾರ ಒಂಬತ್ತು ಭಾಗಗಳು ಒಂದರ ಮೇಲೊಂದು ಒಂದಕ್ಕೂ ಇನ್ನೊಂದಕ್ಕೂ ವ್ಯತ್ಯಾಸವಿರುವ ರೀತಿಯಲ್ಲಿ ಜೋಡಣೆಯಾಗಿದೆ. ಜೀರ್ಣ ವ್ಯವಸ್ಥೆ ದೇವರ ಸೃಷ್ಟಿಯಲ್ಲಿ ಒಂದು ಅದ್ಭುತ ಅಂತಲೂ ಹೇಳಬಹುದು. ಬಾಯಿಂದ ಗುದದ್ವಾರದವರೆಗೂ ಒಂಬತ್ತು ಮೀಟರ್ ಇದೆ. ಅಂದ್ರೆ ಒಂಬತ್ತು ಮೀಟರ್ ಚೌಕಟ್ಟಿನಲ್ಲಿ ಸುತ್ತುವರೆದಿದೆ. ನಾವು ತಿನ್ನುವ ಆಹಾರದಲ್ಲಿ ಪ್ರೋಟೀನ್ಗಳು, ಕಾರ್ಬೋಹೈಡ್ರೇಟ್ಗಳು, ವಿಟಮಿನ್, ಮಿನರಲ್ಸ್ ಇವೆಲ್ಲ ಇರುತ್ತದೆ. ಇವೆಲ್ಲ ನಮ್ಮ ದೇಹಕ್ಕೆ ತುಂಬಾ ಮುಖ್ಯ. ಇದನ್ನ ನಮ್ಮ ಶರೀರ ಡೈರೆಕ್ಟ್ ಆಗಿ ಉಪಯೋಗಿಸುವುದಿಲ್ಲ. ಮೊದಲನೆಯದಾಗಿ ನಮ್ಮ ಜೀರ್ಣ ವ್ಯವಸ್ಥೆ ಬಾಯಿಂದ ಪ್ರಾರಂಭವಾಗುತ್ತದೆ. ನಾವು ಆಹಾರವನ್ನ ತಿನ್ನುವುದು ಮಾತ್ರವಲ್ಲ, ಅದನ್ನ ಗ್ರಹಿಸಿ ಮೂಗಿನ ಮುಖಾಂತರ, ನಾಲಿಗೆಯ ಮುಖಾಂತರ ವಾಸನೆ, ರುಚಿಯನ್ನ ಕಂಡುಹಿಡಿಯಬಹುದು. ನಮ್ಮ ನೆಚ್ಚಿನ ಆಹಾರದ ಬಗ್ಗೆ ಯೋಚಿಸಿ ಅದನ್ನು ತಿನ್ನಲು ಲಾಲಾರಸ ಗ್ರಂಥಿಗಳಿಂದ ನಮ್ಮ ಜೀರ್ಣಕ್ರಿಯೆಗೆ ಸಿಗ್ನಲ್ ಹೋಗುತ್ತದೆ. ನಂತರ ಬಾಯಿಯಲ್ಲಿ ಲಾಲಾರಸವು ಬಿಡುಗಡೆ ಆಗುತ್ತದೆ. ಇದರ ಅನುಭವ ಇಷ್ಟವಾದ ಪದಾರ್ಥಗಳನ್ನ ತಿನ್ನುವಾಗ ಅಥವಾ ಅದರ ವಾಸನೆಯನ್ನ ಗ್ರಹಿಸುವಾಗ ಲಾಲಾರಸವು ಬರುವುದನ್ನ ಬಾಯಿಯಲ್ಲಿ ನೋಡಬಹುದು. ನಂತರ ನಾವು ಆಹಾರವನ್ನ ತೆಗೆದುಕೊಳ್ಳುತ್ತೇವೆ. ಅದನ್ನ ಬಾಯಿಯ ಮೂಲೆ ಮೂಲೆಗೂ ಕಳಿಸಿ ಅಗಿಯತೊಡಗುತ್ತೇವೆ. ಹಾಗೆ ಅದು ಲಾಲಾರಸದೊಂದಿಗೆ ಚೆನ್ನಾಗಿ ಮಿಶ್ರಣವಾಗುತ್ತದೆ. ಚೆನ್ನಾಗಿ ಅಗಿದ ನಂತರ ಕಾರ್ಬೋಹೈಡ್ರೇಟ್ಗಳು ಗ್ಲೂಕೋಸ್ ಆಗಿ ಪರಿವರ್ತಿಸಲಾಗುತ್ತದೆ. ಸುಮಾರು ಒಂದು ದಿನದ ಆಹಾರವನ್ನ ತಿನ್ನುವಾಗ ಒಂದೂವರೆ ಲೀಟರ್ನಷ್ಟು ಲಾಲಾರಸ ಬಿಡುಗಡೆ ಆಗುತ್ತದೆ. ನಮ್ಮ ಬಾಯಿಯಲ್ಲಿ ಮುಕ್ಕಾಲು ಭಾಗ ಆಹಾರವನ್ನ ಪುಡಿ ಮಾಡುತ್ತೇವೆ. ಚೆನ್ನಾಗಿ ಆಹಾರವನ್ನ ಬಾಯಿಯಲ್ಲಿ ಅಗಿದರೆ ಉತ್ತಮ ಜೀರ್ಣಕ್ರಿಯೆ ಆಗುತ್ತದೆ. ಈ ದಿನಗಳಲ್ಲಿ ತುಂಬಾ ಜನ ಊಟ ಮಾಡುವಾಗ ಮೊಬೈಲ್ ನೋಡುತ್ತಾ, ಟಿವಿ ನೋಡುತ್ತಾ ಸರಿಯಾಗಿ ಜಗಿಯದೆ ಅದನ್ನ ನುಂಗಿ ಬಿಡುತ್ತಾರೆ. ಈ ರೀತಿ ಮಾಡುವುದರಿಂದ ಸರಿಯಾದ ಜೀರ್ಣಕ್ರಿಯೆ ಆಗುವುದಿಲ್ಲ, ಆಸಿಡಿಟಿ ಮುಂತಾದ ಸಮಸ್ಯೆಗಳು ಉಂಟಾಗುತ್ತದೆ. ಲಾಲಾರಸದೊಂದಿಗೆ ತಯಾರಾದ ಮೃದು ಆಹಾರವನ್ನ ಬೋಲೋಸ್ ಎಂದು ಕರೆಯುತ್ತಾರೆ. ಈಗ ನಾವು ತಿಂದಂತ ಆಹಾರ ನಮ್ಮ ಗಂಟಲಿನ ವಿವಿಧ ಭಾಗಗಳಲ್ಲಿ ಏನಾಗುತ್ತದೆ ಗೊತ್ತಾ? ಇದು ಗಂಟಲಿನ ನಿರ್ಮಾಣ. ಇಲ್ಲಿ ಬಾಯಿಂದ ತಿಂದಂತ ಆಹಾರವು ಈ ಮಾರ್ಗವಾಗಿ ಅನ್ನನಾಳದ ಮುಖಾಂತರ ಜಠರವನ್ನ ಸೇರುತ್ತದೆ. ನಾವು ಉಸಿರಾಡಿದಂಥ ಗಾಳಿಯು ಈ ಮಾರ್ಗವಾಗಿ ಹೋಗುತ್ತದೆ. ಇಲ್ಲಿ ಎಪಿಗ್ಲಾಟಿಸ್ ಇರುತ್ತದೆ. ಇದು ಆಹಾರವನ್ನ ತಿನ್ನುವಾಗ ಶ್ವಾಸಕೋಶಕ್ಕೆ ಹೋಗದಂತೆ ತಡೆಯುತ್ತದೆ. ಇದು ಸಾಮಾನ್ಯವಾಗಿ ಅವಸರವಾಗಿ ಒಂದು ತುತ್ತಿಗಿಂತ ಹೆಚ್ಚಾದ ತುತ್ತನ್ನ ಒಂದೇ ಬಾರಿ ತಿನ್ನುವುದರಿಂದ ಅನ್ನನಾಳಕ್ಕೆ ಆಹಾರ ಹೋಗುವಾಗ ಧ್ವನಿ ಪೆಟ್ಟಿಗೆಯಲ್ಲಿ ಬಿದ್ದು ಮೂಗು ಮತ್ತು ಬಾಯಿಯ ಮೂಲಕ ಕೆಮ್ಮಿನ ರೀತಿ ಹೊರಬರುತ್ತದೆ. ಆ ಸಮಯದಲ್ಲಿ ಉಸಿರಾಡಲು ಕೂಡ ಕಷ್ಟ ಆಗುತ್ತದೆ. ಸರಿ, ನಂತರ ನುಂಗಿದ ಆಹಾರವು ಇಪ್ಪತ್ತೈದು ಸೆಂಟಿಮೀಟರ್ ಉದ್ದವಿರುವ ಅನ್ನನಾಳದ ಮೂಲಕ ಮೆಲ್ಲಗೆ ಅಲೆಯ ರೂಪದಲ್ಲಿ ಬರುತ್ತದೆ. ಇದು ನಾವು ಆಹಾರವನ್ನ ತಲೆ ಕೆಳಗಾಗಿ ಮಾಡಿ ನುಂಗಿದರೂ ಅಷ್ಟೊಂದು ಬಲದಿಂದ ಇದು ನಿಧಾನವಾಗಿ ಜೀರ್ಣಾಂಗಕ್ಕೆ ಸೇರಿಸುತ್ತದೆ. ಈ ಜೀರ್ಣಾಂಗ ವ್ಯೂಹ ಚೀಲದಂತಿರುತ್ತದೆ. ಇದರಲ್ಲಿ ನಾವು ತಿನ್ನಂತ ಆಹಾರವನ್ನು ಸಾಗಿಸುತ್ತಾ ಇರುತ್ತದೆ. ಈ ಜೀರ್ಣಾಂಗ ವ್ಯೂಹದಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ಹಾರ್ಮೋನ್ಸ್ ಲೋಳೆಯ ರೀತಿ ಬಿಡುಗಡೆಯಾಗುತ್ತದೆ. ಈ ಹೈಡ್ರೋಕ್ಲೋರಿಕ್ ಆಸಿಡ್ ತುಂಬಾ ಪವರ್ಫುಲ್ ಆಗಿ ಇರುತ್ತದೆ. ಎಷ್ಟು ಅಂದ್ರೆ ಇದರ ಒಳಗೆ ಕೈ ಹಾಕಿದರೆ ನಮ್ಮ ಕೈ ಕೂಡ ಸುಟ್ಟು ಹೋಗುತ್ತದೆ. ಈ ಜೀರ್ಣ ವ್ಯೂಹದಲ್ಲಿನ ಸುತ್ತಲೂ ಮ್ಯೂಕಸ್ ಎನ್ನುವ ಒಂದು ಲೇಯರ್ ಇದೆ. ಇದು ಈ ಆಸಿಡ್ ಅನ್ನ ಹೊಟ್ಟೆಗೆ ಹೋಗದಂತೆ ಕಾಪಾಡುತ್ತದೆ. ಈ ಸಮಯದಲ್ಲಿ ಜೀರ್ಣಾಂಗ ವ್ಯೂಹದಲ್ಲಿ ಆಹಾರ ಚಲಿಸುತ್ತಾ ಇರುತ್ತದೆ. ಆಗ ಆಹಾರದಲ್ಲಿ ಏನಾದರೂ ಬ್ಯಾಕ್ಟೀರಿಯಾ ಇದ್ದರೆ ಈ ಪವರ್ಫುಲ್ ಆಸಿಡ್ ಅದನ್ನ ತೆಗೆದು ಹಾಕುತ್ತದೆ. ಹಾಗೆ ಆಹಾರ ಒಡೆದು ಜೀರ್ಣಕಾರಿ ಕಿಣ್ವಗಳು ಪ್ರೋಟೀನ್ಗಳನ್ನ ವಿಭಜಿಸುತ್ತವೆ. ಒಂದು ರೀತಿಯಲ್ಲಿ ಆಹಾರವನ್ನ ಡೈಜೆಷನ್ ಮಾಡಲು ಸಹಾಯ ಮಾಡುತ್ತದೆ. ನಂತರ ಜೀರ್ಣಾಂಗ ವ್ಯೂಹದ ಕೆಳಗಿನ ಭಾಗದಲ್ಲಿ ಪೈಲೋರಿಕ್ ಸ್ಪಿಂಕ್ಟರ್ ಇರುತ್ತದೆ. ಇದು ಎರಡು ಸೆಕೆಂಡಿಗೆ ಸ್ವಲ್ಪ ಸ್ವಲ್ಪವಾಗಿ ಡ್ಯೂಡೆನಮ್ಗೆ ಕಳಿಸುತ್ತದೆ. ನಮ್ಮ ಜೀರ್ಣಾಂಗ ವ್ಯೂಹದಲ್ಲಿ ಆಹಾರ ಖಾಲಿಯಾಗಬೇಕಾದರೆ ಮೂರರಿಂದ ಐದು ಗಂಟೆಗಳ ಸಮಯ ತೆಗೆದುಕೊಳ್ಳುತ್ತದೆ. ಈ ಡ್ಯೂಡೆನಮ್ ಐದು ಸೆಂಟಿಮೀಟರ್ ಅಗಲ ಮಾತ್ರ ಇರುತ್ತದೆ. ಹೆಚ್ಚಾದ ಆಹಾರ ಅರಗಲು ಇಲ್ಲಿಗೆ ಬರುತ್ತದೆ. ಇಲ್ಲಿರುವ ಮೇದೋಜೀರಕ ಗ್ರಂಥಿಯಲ್ಲಿ ಯಕೃತ್ ಮತ್ತು ಪಿತ್ತಕೋಶದಿಂದ ಬಿಡುಗಡೆಯಾದ ಡೈಜೆಸ್ಟಿವ್ ಜ್ಯೂಸ್ ಈ ಭಾಗದಲ್ಲೇ ಮಿಕ್ಸ್ ಆಗುತ್ತದೆ. ಈ ಕಾರಣದಿಂದಾಗಿ ಪ್ರೋಟೀನ್ಗಳು ಅಮಿನೋ ಆಸಿಡ್ಸ್ ಆಗಿ, ಫ್ಯಾಟ್ ಫ್ಯಾಟೇಜ್ ಆಸಿಡ್ಸ್ ಆಗಿ, ಕಾರ್ಬೋಹೈಡ್ರೇಟ್ಗಳು ಗ್ಲೂಕೋಸ್ ಆಗಿ ಬದಲಾವಣೆ ಆಗುತ್ತದೆ. ಯಾಕಂದರೆ ನಮ್ಮ ದೇಹ ನೇರವಾಗಿ ತೆಗೆದುಕೊಂಡಿಲ್ಲ. ಹಾಗಾಗಿ ಈ ರೀತಿಯಲ್ಲಿ ಬದಲಾವಣೆ ಆಗುತ್ತದೆ. ಇದರಿಂದ ನಮ್ಮ ಶರೀರವು ಸುಲಭವಾಗಿ ಪೋಷಕಾಂಶಗಳನ್ನ ಹೀರಿಕೊಳ್ಳುತ್ತದೆ. ನಂತರ ಆ ಆಹಾರ ಚಿಕ್ಕ ಕರುಳಿನಲ್ಲಿ ಪ್ರವೇಶಿಸುತ್ತದೆ. ಈ ಚಿಕ್ಕ ಕರುಳು ಸುಮಾರು ಇಪ್ಪತ್ತು ಅಡಿ ಉದ್ದವಿರುತ್ತದೆ. ಒಬ್ಬ ಸಾಧಾರಣ ಮನುಷ್ಯನ ಎತ್ತರ ಆರು ಅಡಿ ಇರುತ್ತದೆ ಅಂದ್ರೆ ಚಿಕ್ಕ ಕರುಳು ಇಪ್ಪತ್ತು ಅಡಿ ಅಂದ್ರೆ ಎಷ್ಟು ಉದ್ದ ಊಹಿಸಿ ನೋಡಿ. ಈ ಚಿಕ್ಕ ಕರುಳಿನ ಸುತ್ತಲೂ ಗೋಡೆಯ ರೀತಿ ಲಕ್ಷಗಟ್ಟಲೆ ವಿಲ್ಲಿ ಸೆಲ್ಸ್ ಇರುತ್ತದೆ. ಆಹಾರದಲ್ಲಿರುವ ಪೋಷಕಾಂಶಗಳನ್ನ ಇದು ಹೀರಿಕೊಂಡು ನಮ್ಮ ದೇಹಕ್ಕೆ ಕಳಿಸುತ್ತದೆ. ಇಲ್ಲಿನ ರಕ್ತ ನಮ್ಮ ದೇಹದಲ್ಲಿ ಹರಿಯುವ ರಕ್ತವಲ್ಲ, ಇದು ಪೋಷಕಾಂಶಗಳನ್ನು ಒದಗಿಸುವ ರಕ್ತ. ಇದು ಎಲ್ಲ ಭಾಗಗಳಿಗೂ ಪೋಷಕಾಂಶವನ್ನ ಒದಗಿಸುತ್ತದೆ. ಈ ಆಹಾರದಲ್ಲಿರುವ ಎಲ್ಲ ಪೋಷಕಾಂಶವನ್ನ ಹೀರಿಕೊಂಡ ನಂತರ ಇಲ್ಲಿರುವ ನಾರಿನ ಪದಾರ್ಥ ನೀರಿನಂತೆ ಇರುತ್ತದೆ. ಇದು ಚಿಕ್ಕ ಕರುಳಿನಿಂದ ದೊಡ್ಡ ಕರುಳಿಗೆ ಹೋಗುತ್ತದೆ. ದೊಡ್ಡ ಕರುಳು ಸುಮಾರು ಐದು ಅಡಿ ಉದ್ದವಿರುತ್ತದೆ. ನೀವು ಕೇಳಬಹುದು, ಚಿಕ್ಕ ಕರುಳು ಮಾತ್ರ ಇಪ್ಪತ್ತು ಅಡಿ ಉದ್ದವಿದೆ, ಆದರೆ ದೊಡ್ಡ ಕರುಳು ಯಾಕೆ ಐದು ಅಡಿ ಮಾತ್ರ ಇದೆ ಅಂತ. ಇದಕ್ಕೆ ಕಾರಣ, ಚಿಕ್ಕ ಕರುಳು ಒಂದು ಇಂಚು ದಪ್ಪ ಇರುತ್ತದೆ, ಆದರೆ ದೊಡ್ಡ ಕರುಳು ಎರಡೂವರೆ ಇಂಚಿನಿಂದ ಮೂರು ಇಂಚು ದಪ್ಪ ಇರುತ್ತದೆ. ಆದ್ದರಿಂದ ಸಣ್ಣ ಕರುಳು ಉದ್ದವಿರುತ್ತದೆ. ಸರಿ, ಚಿಕ್ಕ ಕರುಳಿನಿಂದ ದೊಡ್ಡ ಕರುಳಿಗೆ ನಾರಿನಂತ ನೀರು ಬರುತ್ತದೆ. ಈ ದೊಡ್ಡ ಕರುಳು ನೀರು ಮತ್ತು ನಾರಿನಲ್ಲಿರುವ ಪೋಷಕಾಂಶಗಳನ್ನ ಹೀರಿಕೊಳ್ಳುತ್ತದೆ. ನಂತರ ಮಿಕ್ಕ ನಾರಿನ ವೇಸ್ಟ್ ಪದಾರ್ಥ ಈ ದೊಡ್ಡ ಕರುಳಿನ ಮೂಲಕ ಹೊರಬರುತ್ತದೆ. ಈ ಸಂಪೂರ್ಣ ಮಾರ್ಗವನ್ನ ಆಲಿಮೆಂಟರಿ ಕ್ಯಾನಲ್ ಎಂದು ಕರೆಯುತ್ತಾರೆ. ಈ ರೀತಿ ನಾವು ತಿಂದಂತ ಆಹಾರ ಬಾಯಿಂದ ಹೋಗಿ ಹೊಟ್ಟೆಯಲ್ಲಿ ಅರಗಿ ಹೊರಬರಲು ಸುಮಾರು ಇಪ್ಪತ್ನಾಲ್ಕು ಗಂಟೆಗಳ ಕಾಲಾವಕಾಶವನ್ನ ತೆಗೆದುಕೊಳ್ಳುತ್ತದೆ. ಇದು ನಾವು ತಿನ್ನುವ ಆಹಾರ ಕ್ರಮದ ಆಧಾರದ ಮೇಲಿದೆ. ಸುಲಭವಾಗಿ ಅರಗುವ ಆಹಾರ ಅಂದ್ರೆ ಹಣ್ಣು, ತರಕಾರಿಗಳು. ಇದಕ್ಕೆ ಕಡಿಮೆ ಸಮಯ, ಮಾಂಸಾಹಾರಕ್ಕೆ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಇದು ನಮ್ಮ ಜೀರ್ಣ ವ್ಯವಸ್ಥೆ. ಇದು ವಿಜ್ಞಾನದ ಆಧಾರದ ಮೇಲೆ ಹೇಳಲ್ಪಟ್ಟಿರುವ ಮಾಹಿತಿ. ನಾವು ನೋಡುವ ಹಾಗೆ ಈ ದಿನಗಳಲ್ಲಿ ಜನರಿಗೆ ಜೀರ್ಣಾಂಗ ವ್ಯವಸ್ಥೆ ಸರಿಯಾಗದೆ ಏನಾದರೂ ಒಂದು ತೊಂದರೆ ಉಂಟಾಗುತ್ತಾ ಇರುತ್ತದೆ. ತಿನ್ನುವುದು ಸರಿಯಾಗಿ ಅರಗುವುದಿಲ್ಲ, ಗ್ಯಾಸ್ ಎದೆಯಲ್ಲಿ ಉರಿ, ಅಲ್ಸರ್ ಯಾವುದಾದರೂ ಒಂದು ಸಮಸ್ಯೆ ಮತ್ತು ಅಂಥ ಸಮಸ್ಯೆಗಳಿಂದ ತಪ್ಪಿಸಲು ಜೀರ್ಣಾಂಗ ವ್ಯವಸ್ಥೆಯನ್ನ ಸ್ವಲ್ಪ ಜಾಗೃತಿಯಾಗಿ ಕಾಪಾಡಿಕೊಳ್ಳಬೇಕು. ನಮ್ಮ ದೇಹ ಚೆನ್ನಾಗಿದ್ದರೆ ಸರಿಯಾದ ಆಹಾರ ಕ್ರಮ ಮತ್ತೆ ಸರಿಯಾದ ಸಮಯದಲ್ಲಿ ನಾವು ಊಟವನ್ನ ಮಾಡಬೇಕು. ಸರಿಯಾದ ಸಮಯಕ್ಕೆ ಊಟ ಮಾಡಿದರೆ ಯಾವ ರೀತಿಯ ಕರುಳುಗಳು ಕೂಡ ಬಡಿದುಕೊಳ್ಳುವುದಿಲ್ಲ, ಸರಿಯಾಗಿ ಪೋಷಕಾಂಶಗಳು ದೇಹಕ್ಕೆ ಒದಗುತ್ತವೆ. ಈಗ ನಾವು ನಮ್ಮ ಆಹಾರದ ಕ್ರಮದಲ್ಲಿ ಯಾವ ರೀತಿ ಜಾಗ್ರತೆ ವಹಿಸಬೇಕು ಅನ್ನೋದನ್ನ ನೋಡೋಣ. ನಂಬರ್ ಒನ್, ಕೆಲವರು ಆಹಾರವನ್ನ ತಿನ್ನುವಾಗ ಬೇಗ ಬೇಗ ತಿನ್ನಲು ಪ್ರಯತ್ನಿಸ್ತಾ ಇರುತ್ತಾರೆ. ಆ ಸಮಯದಲ್ಲಿ ಎಷ್ಟು ಆಹಾರ ಸರಿಯಾಗಿ ಅಗಿದು ಅನ್ನನಾಳಕ್ಕೆ ಹೋಗುತ್ತದೆ? ಅದಕ್ಕೆ ಕೆಲವರು ಹೇಳ್ತಾರೆ ಡ್ರಿಂಕ್ ಫುಡ್ ಚಿವ್ ವಾಟರ್ ಅಂತ. ಆಹಾರವನ್ನ ತಿನ್ನುವಾಗ ಪದೇ ಪದೇ ನೀರನ್ನ ಕುಡಿಯಬಾರದೆಂದು. ಇದರ ಅರ್ಥ ಆಹಾರವನ್ನ ನುಂಗದೆ ಚೆನ್ನಾಗಿ ಅಗಿದು ತಿನ್ನಿ, ನಂತರ ನೀರನ್ನ ಒಂದು ಸಾರಿ ಕುಡಿದು ಮೆಲ್ಲ ಮೆಲ್ಲಗೆ ಗುಟುಕು ಗುಟುಕಾಗಿ ಚಪ್ಪರಿಸುತ್ತಾ ಕುಡಿಯಿರಿ. ಆಹಾರವನ್ನ ಚೆನ್ನಾಗಿ ಅಗಿದು ತಿಂದರೆ ಜೀರ್ಣಕ್ರಿಯೆ ಸುಲಭವಾಗುತ್ತದೆ. ಪೂರ್ತಿ ಪೋಷಕಾಂಶ ದೇಹಕ್ಕೆ ಸಿಕ್ಕುತ್ತದೆ. ಸರಿಯಾಗಿ ಅಗಿಯದೆ ತಿಂದರೆ ಆ ಪದಾರ್ಥ ವಿಷ ಪದಾರ್ಥವಾಗಿ ಮಾರ್ಪಟ್ಟು ಗ್ಯಾಸ್ಟ್ರಿಕ್ ಆಸಿಡಿಟಿ ಉಂಟಾಗುತ್ತದೆ. ನಂಬರ್ ಟು, ಮಲಗುವ ಒಂದು ಗಂಟೆ ಅಥವಾ ಒಂದರಿಂದ ಎರಡು ಗಂಟೆ ಮುಂಚೆ ಆಹಾರವನ್ನ ತಿನ್ನಿ. ಯಾಕಂದರೆ ಸಣ್ಣ ಕರುಳಿನಿಂದ ರಕ್ತಕ್ಕೆ ಪೋಷಕಾಂಶ ಹೋಗುವ ಸಮಯದಲ್ಲಿ ರಕ್ತದ ಬಹುಪಾಲು ಹೊಟ್ಟೆಯಲ್ಲೇ ಉಳಿಯುತ್ತದೆ. ಇದರಲ್ಲಿರುವ ಪೋಷಕಾಂಶ ಮೆದುಳಿನವರೆಗೂ ಹೋಗುವುದಿಲ್ಲ. ಆದ್ದರಿಂದ ಆಹಾರವನ್ನ ಸೇವಿಸಿದ ನಂತರ ಸ್ವಲ್ಪ ನಿದ್ರೆಗೆ ಜಾರುತ್ತದೆ. ಸಾಧಾರಣವಾಗಿ ರಾತ್ರಿ ನಿದ್ದೆ ಮಾಡುವ ಸಮಯದಲ್ಲಿ ನಮ್ಮ ಮೆದುಳು ಮತ್ತು ದೇಹದ ವಿವಿಧ ಭಾಗಗಳಿಗೆ ಪೋಷಕಾಂಶಗಳು ಈ ರಕ್ತದ ರೂಪದಲ್ಲಿ ಹೋಗಿ ದೇಹದಲ್ಲಿರುವ ಬಲಹೀನ ಭಾಗಗಳನ್ನ ರಿಪೇರ್ ಮಾಡುತ್ತಿರುತ್ತದೆ. ಹಾಗಾಗಿ ತಿಂದ ನಂತರ ಮಲಗಿದರೆ ಎಲ್ಲ ರಕ್ತವು ಹೊಟ್ಟೆಯಲ್ಲೇ ಉಳಿಯುತ್ತದೆ. ಮೆದುಳಿಗೆ ಹೋಗಬೇಕಿದ್ದ ಪೋಷಕಾಂಶ ಸರಿಯಾಗಿ ಹೋಗುವುದಿಲ್ಲ. ಆದ್ದರಿಂದ ಮಲಗುವ ಒಂದು ತಾಸು ಅಥವಾ ಎರಡು ತಾಸು ಮುಂಚೆ ಊಟ ಮಾಡಿ ನಂತರ ಮಲಗಿ. ನಂಬರ್ ತ್ರೀ, ಪ್ರತಿದಿನ ಒಂದು ಸಮಯಕ್ಕೆ ನಿರ್ದಿಷ್ಟವಾಗಿ ಊಟ ಮಾಡುವುದು. ಸರಿಯಾದ ಸಮಯದಲ್ಲಿ ಊಟ ಮಾಡದಿದ್ದರೆ ಗ್ಯಾಸ್, ಆಸಿಡಿಟಿ ಉಂಟಾಗುತ್ತದೆ. ಹಾಗೆ ತುಂಬ ಸ್ಟ್ರೆಸ್ ಕೂಡ ಆಗುತ್ತದೆ. ಯಾಕಂದರೆ ನಮ್ಮ ಜೀರ್ಣ ವ್ಯವಸ್ಥೆ ಒಂದು ನಿರ್ದಿಷ್ಟ ಸಮಯಕ್ಕೆ ಅನುಗುಣವಾಗಿದೆ. ಆದ್ದರಿಂದ ಒಂದು ನಿರ್ದಿಷ್ಟ ಸಮಯಕ್ಕೆ ಸರಿಯಾಗಿ ಊಟ ಮಾಡಿ. ಇಲ್ಲದಿದ್ದರೆ ನಮ್ಮ ಜೀರ್ಣ ವ್ಯವಸ್ಥೆ ಅಸ್ವಸ್ಥವಾಗುತ್ತದೆ. ಯಾಕಂದರೆ ನಾವು ಮೊದಲೇ ಹೇಳಿದಂತೆ ಆಹಾರ ಅರಗುವ ಸಮಯದಲ್ಲಿ ರಕ್ತವು ಹೊಟ್ಟೆಯ ಭಾಗದಲ್ಲಿ ಇರುತ್ತದೆ. ಆ ಸಮಯದಲ್ಲಿ ದೇಹಕ್ಕೆ ಸ್ಟ್ರೆಸ್ ಆದರೆ ರಕ್ತವು ವೇಗವಾಗಿ ಪಂಪ್ ಆಗಲು ಶುರುವಾಗುತ್ತದೆ. ಸ್ಟ್ರೆಸ್ನಿಂದ ಎದೆ ಉರಿ, ಆಸಿಡಿಟಿ ಉಂಟಾಗುತ್ತದೆ. ನಂಬರ್ ಫೋರ್, ತಿನ್ನುವ ಸಮಯದಲ್ಲಿ ಮೊಬೈಲ್ ನೋಡಿಕೊಂಡು ಟಿವಿ ನೋಡಿಕೊಂಡು ತಿನ್ನುವುದನ್ನು ಬಿಡಿ. ಈ ದಿನಗಳಲ್ಲಿ ಯಾರು ಕೂಡ ರುಚಿಯನ್ನ ಆಸ್ವಾದಿಸಿ ತಿನ್ನುವುದಿಲ್ಲ. ಪಕ್ಕದವರ ಜೊತೆ ಮಾತನಾಡುತ್ತಾ ಏನೋ ಆಲೋಚಿಸುತ್ತಾ ಊಟ ಮಾಡುತ್ತಾರೆ. ಆದರೆ ಸ್ವಲ್ಪ ಸಮಯ ಪ್ರಶಾಂತವಾಗಿ ಊಟ ಮಾಡಿದರೆ ತೃಪ್ತಿಯಾಗುತ್ತದೆ. ನಂಬರ್ ಫೈವ್, ಊಟ ಮಾಡುವಾಗ ಮಧ್ಯೆ ಮಧ್ಯೆ ಹೆಚ್ಚು ನೀರನ್ನು ಕುಡಿಯಬೇಡಿ. ಯಾಕಂದರೆ ಜೀರ್ಣಾಂಗ ವ್ಯೂಹದಲ್ಲಿನ ಪವರ್ ಕಡಿಮೆಯಾಗಿ ತಿನ್ನುವ ಆಹಾರ ಸರಿಯಾಗಿ ಅರಗುವುದಿಲ್ಲ. ಆಹಾರ ಏನಾದರೂ ಗಂಟಲಲ್ಲಿ ಸಿಕ್ಕಿ ಹಾಕಿಕೊಂಡ್ರೆ ಸ್ವಲ್ಪ ಮಾತ್ರ ನೀರು ಕುಡಿಯಿರಿ. ನಂಬರ್ ಸಿಕ್ಸ್, ಮದ್ಯಪಾನ, ಹೆಚ್ಚುವರಿ ಮಸಾಲೆ ಇರುವ ಪದಾರ್ಥಗಳು ಹಾಗೂ ಜಂಕ್ ಫುಡ್ಗಳನ್ನು ತಿನ್ನುವುದನ್ನು ಬಿಟ್ಟು ಬಿಡಿ. ಇದು ನಿಧಾನವಾಗಿ ನಮ್ಮ ಜೀರ್ಣ ವ್ಯವಸ್ಥೆಯನ್ನು ಹಾಳು ಮಾಡುತ್ತದೆ. ನಮ್ಮ ಜೀರ್ಣ ವ್ಯವಸ್ಥೆಯ ಬಗ್ಗೆ ನೀವು ಸರಿಯಾಗಿ ತಿಳಿದುಕೊಂಡಿದ್ದರೆ ಒಂದು ಅದ್ಭುತ ರಚನೆಯ ರೀತಿ ಕಾಣುತ್ತದೆ. ಆದ್ದರಿಂದ ಇಂಥ ಒಂದು ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಿ. ಯಾಕಂದರೆ ನೀವು ತಿನ್ನುವಂಥ ಆಹಾರ ಸರಿಯಾಗಿ ಅರಗದಿದ್ದರೆ ಅದನ್ನು ತಿಂದು ಉಪಯೋಗವೇನು? ಓಕೆ ಗಾಯ್ಸ್, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ಲನ್ನು ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.